ಪುಣ್ಯಕ್ಷೇತ್ರ ಬಹಳಷ್ಟು ಪ್ರಸಿದ್ಧಿಯಾಗಿದೆ. ಪುಣ್ಯಕ್ಷೇತ್ರಕ್ಕೆ ದಿನದಿಂದ ದಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಅಂದ್ರೆ ಈ ಪುಣ್ಯಕ್ಷೇತ್ರದಲ್ಲಿ ಪುಣ್ಯಕ್ಷೇತ್ರ ಮಹಿಮೆ ಬಹಳಷ್ಟು ಎಲ್ಲ ಭಕ್ತಾದಿಗಳಿಗೂ ಲಭಿಸ್ತದೆ ಅನ್ನುವಂಥದ್ದು ಬಹುಶಃ ಅದರ ಅರ್ಥ ಅಂತ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿನ ಒಂದು ಶಕ್ತಿಯನ್ನ, ಇಲ್ಲಿನ ಭಕ್ತಿಯನ್ನ ನೆಚ್ಚಿಕೊಂಡು ನಮ್ಮ ಕುರಿಂಜಿಯ ರೇಣುಕಾ ಪ್ರಸಾದ್, ಡಾಕ್ಟರ್ ರೇಣುಕಾ ಪ್ರಸಾದ್ ಅವರು ಮತ್ತು ಅವರ ಕುಟುಂಬದವರು ಇವತ್ತು ಬೆಳ್ಳಿ ರಥವನ್ನ ಕೊಡತಕ್ಕಂತ ಒಂದು ವ್ಯವಸ್ಥೆಯನ್ನ ಮಾಡಿ ಅದಕ್ಕೆ ಮುಂದೆ ಬಂದಿರತಕ್ಕಂತನ್ನ ಎಲ್ಲ ಭಕ್ತಾದಿಗಳು ಸ್ವಾಗತವನ್ನ ಮಾಡ್ತಾ ಇದ್ದಾರೆ. ಮತ್ತು ಇದೊಂದು ಒಳ್ಳೆಯ ದೇವಸ್ಥಾನಕ್ಕೆ ಒಳ್ಳೆಯ ಕೊಡುಗೆ ಅಥವಾ ಒಂದು ದೇಣಿಗೆ ಅಥವಾ ದೇವಸ್ಥಾನಕ್ಕೆ ಸಲ್ಲತಕ್ಕಂಥ ಒಂದು ಒಳ್ಳೆಯ ಸೇವೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಅದನ್ನ ನಾವು ಹೇಳಬೇಕಾಗಿದೆ. ಹಾಗೆ ತಾವು ಹೇಳಿದ ಹಾಗೆ ಮುಂದಿನ ದಿನಗಳಲ್ಲಿ ಏನು ಚಿನ್ನದ ರಥವನ್ನು ಕೊಡುವಂತ ಬಹುಶಃ ಇದನ್ನ ಅಲ್ಲಗಳೆಯತಕ್ಕಂಥ ಸಂದರ್ಭಗಳಿಲ್ಲ. ಮುಂದಿನ ದಿನಗಳಲ್ಲಿ ಬಹುಶಃ ಬೇರೆ ಭಕ್ತಾದಿಗಳು ಕೂಡ ಈ ಒಂದು ಇವತ್ತು ಏನು ನೀಡತಕ್ಕಂಥ ಬೆಳ್ಳಿ ರಥವನ್ನ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಚಿನ್ನದ ರಥವನ್ನ ಕೊಡತಕ್ಕಂಥ ಸಂದರ್ಭಗಳು ಕೂಡ ಆಗಬಹುದು. ಬಹುಶಃ ನಿಮಗೆ ವಿಶೇಷವಾಗಿ ಹೇಳುವುದಾದ್ರೆ, ನಾವು ಮೊನ್ನೆ ಕೆಲವು ದೇಣಿಗೆದಾರರನ್ನ ನಮ್ಮ ಅಧ್ಯಕ್ಷರ ಜೊತೆಗೆ ಬೆಂಗಳೂರಲ್ಲಿ ಭೇಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ಅವರು ಅವರಾಗಿ ಇಲ್ಲಿನ ಕ್ಷೇತ್ರದ ಮಹಿಮೆಯನ್ನ ಮೆಚ್ಚಿ ನಾವು ಇಲ್ಲಿಗೆ ಏನು ಒಂದು ನಮ್ಮ ಸರ್ಪ ಸಂಸ್ಕಾರಕ್ಕೆ ಬೇಕಾಗಿರತಕ್ಕಂಥ ಒಂದು ಕಟ್ಟಡವನ್ನು ಕಟ್ಟಿಕೊಡ್ತೇವೆ ಅಂತ ಮುಂದೆ ಬಂದಿದ್ದಾರೆ. ಜೊತೆ ಜೊತೆಗೆ ಅವರು ನಾವು ಗೋಶಾಲೆಯನ್ನು ಕೂಡ ನೀವು ಜಾಗ ಕೊಟ್ರೆ ನಿರ್ಮಾಣ ಮಾಡುವಂತದಕ್ಕೆ ಮುಂದೆ ಬರ್ತೇವೆ ಅನ್ನುವಂತ ಮಾತನ್ನು ಹೇಳುವುದಾದ್ರೆ, ಇಲ್ಲಿನ ಕಾರ್ಣಿಕವ, ಇಲ್ಲಿನ ಏನು ನಮ್ಮ ಏನು ಇದೆ ಶಕ್ತಿಯನ್ನ ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳಬೇಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ರೀತಿಯ ತಾವು ಏನು ಅಪೇಕ್ಷೆ ಪಟ್ಟಿದ್ದೀರಿ, ಭಕ್ತಾದಿಗಳು ಏನು ಅಪೇಕ್ಷೆ ಪಟ್ಟಿದ್ದಾರೆ, ಆ ರೀತಿಯ ಚಿನ್ನದ ರಥವನ್ನು ಕೊಡುವಂತ ಆಗಲಿ, ಅದಕ್ಕೆ ಸುಬ್ರಹ್ಮಣ್ಯ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳಿಕೊಂಡು ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.